Hare Krishna. ಪ್ರಭು ಶ್ರೀರಾಮಚಂದ್ರರ 10ನೇ ಗುಣ ಸಮರ್ಥ. ಸಮರ್ಥ ಅಂದರೆ ಗುರಿಯನ್ನು ಸಾಧಿಸುವ ಶಕ್ತಿಯನ್ನು ಉಳ್ಳವನು ಅಂತ ಅರ್ಥ. 9ನೇ ಗುಣದಲ್ಲಿ ವಿದ್ವಾನ್ ಅನ್ನುವ ಪದದ ಅರ್ಥವನ್ನು ತಿಳ್ಕೊಂಡಿದ್ದೀವಿ. ವಿದ್ವಾನ್ ಅಂದ್ರೆ ಎಲ್ಲವನ್ನ ತಿಳಿದವನು. ಕೆಲವರಿಗೆ ತಿಳುವಳಿಕೆ ಇರುತ್ತೆ, ಏನ್ ಮಾಡಬೇಕು ಅಂತ ಗೊತ್ತಿರುತ್ತೆ, ಅದನ್ನ ಹೇಗೆ ಮಾಡಬೇಕು, ಆ ಗುರಿಯನ್ನು ಹೇಗೆ ಸಾಧಿಸಬೇಕು ಅನ್ನೋದು ತಿಳಿದಿರ್ಲಿಕ್ಕಿಲ್ಲ. ಆದರೆ ರಾಮಚಂದ್ರರು ಹಾಗಲ್ಲ, ಅವರು ಏನ್ ಮಾಡ್ಬೇಕನ್ನೋದು ಗೊತ್ತು, ಮತ್ತೆ ಹೇಗೆ ಸಾಧಿಸಬೇಕು ಅನ್ನೋದು ಕೂಡ ಗೊತ್ತಿದೆ. ಉದಾಹರಣೆಗೆ ಸೀತೆಯನ್ನ ಹುಡುಕುವಾಗ ಸೀತೆ ಅಶೋಕ ವಾಟಿಕೆಯಲ್ಲಿ ಇದ್ದಾಳೆ ಅಂತ ಗೊತ್ತಾಯ್ತು. ಆಗ ಭಾರತದಿಂದ ಲಂಕೆಗೆ ಹೋಗುವುದು ಹೇಗೆ ಅಂತ ಯೋಚನೆ ಮಾಡುವಾಗ ವಿಭೀಷಣ ಒಂದು ಸಲಹೆ ಕೊಡ್ತಾನೆ. ಅದೇನಂದ್ರೆ, ಸಮುದ್ರದ ಮೇಲೆ ಸೇತುವೆ ಕಟ್ಟಿ ನಾವು ದಾಟೋಣ ಅಂತ. ಆಗ ರಾಮಚಂದ್ರರು ಆಯ್ತು ಹಾಗೆ ಆಗ್ಲಿ ಅಂತಾರೆ. ಅದೇ ರಾಮಚಂದ್ರರಿಗೆ ಸೇತುವೆ ಕಟ್ಟುವ ಅವಶ್ಯಕತೆ ಇರಲಿಲ್ಲ. ಅವರು ಸರ್ವಶಕ್ತಿವಂತ, ಅವ್ರು ಏನಾದರೂ ಮಾಡ್ಬೋದು, ಅವರು ಸ್ವರಾಟ್. ಆದರೆ ಅವರು ವಿಭೀಷಣನ ಮಾತನ್ನು ಕೇಳಿ ಸೇತುವೆ ಕಟ್ಟೋದಕ್ಕೆ ಹೋಗ್ತಾರೆ. ಯಾಕೆಂದ್ರೆ ಭಗವಂತನ ಇನ್ನೊಂದು ಗುಣ ಏನು? ಶರಣಾಗತ ವತ್ಸಲ, ತನ್ನ ಭಕ್ತರ ಮಾತನ್ನು ಮೀರೋದಿಲ್ಲ. ಆಗ ಸಮುದ್ರವನ್ನ ದಾಟೋದಕ್ಕೆ ಸೇತುವೆ ಕಟ್ಟಬೇಕಿತ್ತು. ಸಮುದ್ರದ ಪರ್ಮಿಷನ್ ತಗೊಳ್ಳೋದಕ್ಕೆ ಅಂತ ಅವರು ತಪಸ್ಸು ಮಾಡ್ತಾರೆ. 3 ದಿವಸ ತಪಸ್ಸು ಮಾಡಿದ್ರು ಕೂಡ ಸಮುದ್ರ ಬರಲಿಲ್ಲ. ಆಗ ಕೋಪಗೊಳ್ತಾರೆ. ಆ ಕೋಪದಿಂದ ಭಯಭೀತನಾಗಿ ಸಮುದ್ರ ಶರಣಾಗ್ತಾನೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಬರ್ಬೋದು, ಪರ್ಮಿಷನ್ ಯಾಕೆ ತಗೋಬೇಕಿತ್ತು? ಅನುಮತಿ ಪಡೆಯದೆ ಅವರು ದಾಟ್ಬೋದಿತ್ತಲ್ಲ? ದಾಟ್ಬೋದು. ಆದ್ರೂ ಕೂಡ ಭಗವಂತ ತನ್ನ ಶಕ್ತಿಯ ಪ್ರದರ್ಶನ ಮಾಡೋದಿಲ್ಲ. ಯಾವಾಗ ಅನಿವಾರ್ಯ ಆವಾಗ ಮಾತ್ರ ತನ್ನ ಶಕ್ತಿಯ ಪ್ರದರ್ಶನವನ್ನ ಮಾಡ್ತಾನೆ. ಸೊ ಸಾಮ, ದಾನ, ಭೇದ, ದಂಡ ಅಂತ ನಿಯಮಗಳಿವೆ. ಸೊ ಫಸ್ಟ್ ಒಳ್ಳೆ ಮಾತಿನಿಂದ ತಿಳಿಸ್ಬೇಕು. ತಿಳಿಲಿಲ್ಲ ಅಂದ್ರೆ ಫೈನಲಿ ದಂಡವನ್ನ ಉಪಯೋಗಿಸಬಹುದು. ಅದೇ ರೀತಿ ಶ್ರೀರಾಮಚಂದ್ರರು ದಂಡವನ್ನ ಲಾಸ್ಟಲ್ಲಿ ಬಳಸ್ತಾರೆ. ಸೊ ಈ ರೀತಿ ರಾಮಚಂದ್ರರಿಗೆ ಸಮುದ್ರ ಹೇಗೆ ದಾಟಬೇಕು ಅನ್ನೋದು ತಿಳಿದಿತ್ತು. ಮತ್ತೆ ಅಲ್ಲಿ ಹೋಗಿ ರಾವಣನ ಸಂಹಾರ ಕೂಡ ಮಾಡ್ತಾರೆ. ರಾವಣನ ಸಂಹಾರ ಮಾಡೋದು ತುಂಬಾ ಸರಳ ರಾಮಚಂದ್ರರಿಗೆ. ಆದರೆ ಅವರು ಹೋಗಿ ಯುದ್ಧವನ್ನು ಮಾಡಿ ಅವರು ಯುದ್ಧದಲ್ಲಿ ರಾವಣನನ್ನ ಕೊಲ್ತಾರೆ. ಯಾಕೆ ಯುದ್ಧ ಮಾಡಬೇಕಿತ್ತು? ರಾವಣನ ಹೃದಯ ನಿಂತು ಬಿಡಲಿ ಅಂತ ಹೇಳಿ ಸಾಕು, ರಾವಣ ಅಲ್ಲೇ ಸತ್ತೋಗ್ತಾ ಇದ್ದ. ಆದರೆ ತಮ್ಮ ಪ್ರೀತಿಯನ್ನ ತೋರಿಸೋದಕ್ಕೆ, ಸೀತೆಯ ಪ್ರತಿ ಪ್ರೀತಿಯನ್ನು ತೋರಿಸೋದಕ್ಕೆ ರಾಮಚಂದ್ರರು ಯುದ್ಧವನ್ನ ಮಾಡಿ ರಾವಣನನ್ನ ಸಂಹಾರ ಮಾಡ್ತಾರೆ. Hare Krishna. ಜೈ ಶ್ರೀರಾಮ್.
Hare Krishna.